ನಾನು ನಿಮ್ಮ ಪ್ರೀತಿಯ ಜಿಮ್ ರವಿ ಅಂತಾರಾಷ್ಟ್ರೀಯ ಕ್ರೀಡಾಪಟು ಏಕಲವ್ಯ ರಾಜ್ಯ ಪ್ರಶಸ್ತಿ ವಿಜೇತ ದಕ್ಷಿಣ ಭಾರತ ಚಲನಚಿತ್ರ ನಟ ಚಾಮುಂಡೇಶ್ವರಿ ಆಶೀರ್ವಾದವನ್ನು ಪಡೆದು ಸ್ನೇಹಿತರೆ ನನ್ನ ತಾಯಿ ತೀರ್ಕೊಂಡು ಒಂದು ಆರು ಏಳು ತಿಂಗಳಾಗಿರ್ತದೆ ನಮ್ಮಪ್ಪ ನನ್ನ ಹತ್ರ ಕೇಳ್ತಾರೆ ಕಾಶಯಾತ್ರೆ ಮಾಡಿಸು ಅಂತ ಖಂಡಿತ ಕಲಿಸಿನಪ್ಪ ಅಂತ ಹೇಳ್ತೀನಿ ಕಾರಣ ನನಗೂ ದುಡ್ಡಿನ ಪರಿಸ್ಥಿತಿ ತುಂಬ ಕೆಟ್ಟದಾಗಿರ್ತದೆ ನಮ್ಮಪ್ಪ ಕಾಶಿ ನಿಂತ ಸಂಬಂಧಿಕರಿಗೆ ಎಲ್ಲರೂ ಹೇಳ್ಕೊಂಬಿಟ್ಟು ತುಂಬ ಖುಷಿ ಖುಷಿಯಾಗಿರ್ತಾರೆ ನಾನು ದುಡ್ಡನ್ನು ಅಡ್ಜಸ್ಟ್ ಮಾಡಿ ಕಾಶಿಗೆ ಹೋಗೋ ದಿವಸನೂ ಹತ್ರ ಬಂದುಬಿಡ್ತಾರೆ ಸ್ನೇಹಿತರೆ ಅಂದರೆ ಒಂದು ಆರು ಗಂಟೆಗೆ ಫೋನ್ ಮಾಡಿ ನನ್ನ ಹತ್ರ ಮಾತಾಡ್ತಾರೆ ನಾನು ಕಾಶಿಗೆ ಹೋಗೋಲ್ಲ ರೆಡಿ ಮಾಡ್ಕೊಂಡಿದ್ದೀನಿ ಅಂತ ನಾನು ಖುಷಿ ಆಯ್ತಪ್ಪ ಹೋಗೋಣ ಅಂತ ಹೇಳ್ತೀನಿ ಒಂದು ಏಳು ಗಂಟೆಗೆ ನಮ್ಮಕ್ಕ ಫೋನ್ ಮಾಡ್ತಾರೆ ಸ್ನೇಹಿತರೆ ನಮ್ಮಪ್ಪ హార్ట్ అటాక్ అర్కొ స్నేహితు తీర్కొరు అన్న నో విన్న స్నేహితురే ಅವರಿಗೆ ಕಾಶಿಯಾತ್ರೆ ಆಗಿಲ್ಲ ಅಂತ ಆ ನೋವನ್ನು ತುಂಬಾ ಕಾಡು ಬಿಡ್ತಿಸ್ತಾ ಇದ್ರು ನಾನು ಆವತ್ತೇ ಒಂದು ತೀರ್ಮಾನ ಮಾಡ್ತೀನಿ ಸ್ನೇಹಿತರೆ ಕಾಶಿಯ ಬಗ್ಗೆ ಕಾಶಿ ಯಾತ್ರೆಯ ಬಗ್ಗೆ ವಿಶ್ವನಾಥನ ಬಗ್ಗೆ ಯಾರು ಜೀವನದಲ್ಲಿ ಒಂದ್ಸತಿ ಕಾಶಿ ಯಾತ್ರೆ ಮಾಡಬೇಕು ಅಂತ ಅಂದ್ಕೊಂಡಿರುವಂತ ಹಳ್ಳಿಗಳಲ್ಲಿ ಕುಗ್ರಾಮಗಳಲ್ಲಿ ವಾಸಿಸುವಂತ ಹಿರಿಯ ನಾಗರಿಕರನ್ನು ಗುರುತಿಸಿ ನೂರ ಒಂದು ಜನಕ್ಕೆ ವಿಮಾನದಲ್ಲಿ ಉಚಿತವಾಗಿ ಅವ್ರನ್ನ ಪ್ರಯಾಣ ಮಾಡಿ ಕಾಶಿ ಯಾತ್ರೆಯನ್ನು ಮಾಡಿಸ್ಬೇಕು ಅಂತ ಸ್ನೇಹಿತರೆ ಮಾರ್ಚ್ ಹತ್ತೊಂಬತ್ತು ತನ್ನ ಪುಟದಬ್ಬ ಸ್ನೇಹಿತರೆ ಈ ಹೊತ್ತಿಗೆ ನಾನು ಟಾರ್ಗೆಟ್ ಇಟ್ಕೊಂಡಿದೆ ನೀವು ಮಾಡಬೇಕಾಗಿದ್ದರೆ ಇಷ್ಟ ಸ್ನೇಹಿತರೆ ನಿಮ್ಮ ಹಳ್ಳಿಗಳಲ್ಲಿ ನಿಮ್ಮ ಗ್ರಾಮಗಳಲ್ಲಿ ಇರುವಂತ ಅಸಹಾಯಕ ಪರಿಸ್ಥಿತಿ ಇರುವಂಥ ಹಿರಿಯ ನಾಗರಿಕರನ್ನ ಗುರುತಿಸಿ ನನ್ನ ವಾಟ್ಸಪ್ ನಂಬರ್ಗೆ ಅವರ ನಂಬರ್ನ ಅವರ ಸಂಪರ್ಕಿಸುವ ಒಂದು ವಿಧಾನವನ್ನು ನನಗೆ ಹಾಕಿದ್ರೆ ನಾನೇ ಬಂದು ಸಂಪರ್ಕಿಸಿ ಅವರ ಸೆಲೆಕ್ಟ್ ಮಾಡಿ ಸಂಪೂರ್ಣವಾಗಿ ಉಚಿತವಾಗಿ ಕಾಶಿ ಯಾತ್ರೆಯನ್ನು ಮಾಡಿಸ್ತೀನಿ ಸ್ನೇಹಿತರೆ ಇದು ನನ್ನ ಧರ್ಮ ನನ್ನ ತಂದೆ ಕೊಟ್ಟಂತ ಮಾತು ಸ್ನೇಹಿತರೆ ನಾನು ತಮ್ಮಲ್ಲಿ ಸೌನಯ ಪ್ರಾರ್ಥನೆ ಮಾಡ್ಕೊತೀನಿ ಸ್ನೇಹಿತರೆ ನಾನು ಒಂದೊಂದು ರೂಪಾಯಿ ಸೇರಿಸಿ ಸೇರಿಸಿ ಕೂಡಿಟ್ಟಂಥ ಹಣ ಸ್ನೇಹಿತರೆ ನನಗೆ ಎಷ್ಟೇ ಕಷ್ಟ ಬಂದರೂ ಈ ದುಡ್ಡನ್ನ ನಾನು ಯಾವುದಕ್ಕೂ ಖರ್ಚು ಮಾಡಲಿಲ್ಲ ಸ್ನೇಹಿತರೆ ಈ ಯಾತ್ರೆಗೆ ಅನುಕೂಲವಾಗಿರುವಂಥ ಯಾರು ದಯವಿಟ್ಟು ಬರಬೇಡಿ ಸ್ನೇಹಿತರೆ ಯಾರು ಅನಾನುಕೂಲವಾಗಿರ್ತಾರೋ ದಯವಿಟ್ಟು ಅವ್ರು ಮಾತ್ರ ಬನ್ನಿ ಸ್ನೇಹಿತರೆ ನನ್ನ ತಂದೆ ತಾಯಿನ ಎಷ್ಟು ಪ್ರೀತಿಯಿಂದ ಕಾಶಿ ಕಳಿಸ್ಕೊಡ್ತೀನೋ ಅಷ್ಟೇ ಪ್ರೀತಿ ನಿಮ್ಮನ್ನು ಕಳಿಸ್ಕೊಟ್ಟು ನಾನು ನಿಮ್ಮ ಜೊತೆ ಬಂದು ಕಾಶಿ ಯಾತ್ರನ ಮಾಡ್ತೀನಿ ಸ್ನೇಹಿತರೆ ದಯವಿಟ್ಟು ನನ್ನ ವಾಟ್ಸಪ್ ನಂಬರ್ಗೆ ನಿಮ್ಮ ವಿಳಾಸ ಅಥವಾ ನಿಮ್ಮ ಸಂಪರ್ಕಿಸುವ ಒಂದು ಅಡ್ರೆಸ್ಸನ್ನು ಹಾಕಿ ಸ್ನೇಹಿತರೆ ಇದಕ್ಕೆ ನೀವು ಮಾಡಬೇಕಾಗಿದ್ದಷ್ಟೇ ಆ ಊರಿನ ಮುಖಂಡರಾಗ್ಬೋದು ಯುವಕರಾಗ್ಬೋದು ಈ ಸಂಘ ಸಂಸ್ಥೆಗಳಾಗ್ಬೋದು ಆಗ್ಬೋದು ದಯವಿಟ್ಟು ಕಳಿಸ್ಕೊಂಡು ಸ್ನೇಹಿತರೆ ಮೊದಲನೇದಾಗಿ ಕೋಲಾರ ಜಿಲ್ಲೆ ಹಾಸನ ಜಿಲ್ಲೆ ಮಡಿಕೇರಿ ಜಿಲ್ಲೆ ಮೈಸೂರು ಜಿಲ್ಲೆ ಹಾಗೂ ಚಾಮರಾಜನಗರ ಜಿಲ್ಲೆ ಈ ಐದು ಜಿಲ್ಲೆಯವರಿಗೆ ಮೊದಲ ಆದ್ಯತೆ ಸ್ನೇಹಿತರೆ ಭಗವಂತ ಏನಾದರೂ ಶಕ್ತಿ ಕೊಟ್ಟರೆ ಮುಂದಿನ ವರ್ಷ ನನ್ನ ಮಾರ್ಚ್ ಹತ್ತೊಂಬತ್ತು ಬರ್ತಾರೆ ಸ್ನೇಹಿತರೆ ಪ್ರತಿ ವರ್ಷ ಕಲಿಸೋಕ್ಕೆ ಪ್ರಯತ್ನ ಪಡ್ತೀನಿ ಸ್ನೇಹಿತರೆ ಮೊದಲನೇ ತಂಡವಾಗಿ ನೂರ ಒಂದು ಜನ ಉಚಿತ ಪ್ರಯಾಣಕ್ಕೆ ಈ ವರ್ಷ ಕರ್ಕೊಂಡೋಗ್ತೀನಿ ಸ್ನೇಹಿತರೆ ಮೇ ಮೂವತ್ತೊಂದಕ್ಕೆ ಕೊನೆಯ ದಿನವಾಗಿದ್ದು ಜೂನ್ ಅಥವಾ ಜುಲೈಯಲ್ಲಿ ನಿಮ್ಮನ್ನು ಕಾಶಯಾತ್ರೆಯನ್ನು ಮಾಡಿಸ್ತೀನಿ ಸ್ನೇಹಿತರೆ ದಯವಿಟ್ಟು ನನಗೆ ಯಾರು ಫೋನ್ ಮಾಡಬೇಡಿ ನನ್ನ ವಾಟ್ಸಪ್ ನಂಬರ್ ಮಾತ್ರ ಹಾಕಿ ನನ್ನ ಸ್ವಂತ ನಂಬರೇ ನನಗೆ ಕೊಡ್ತೀನಿ ಸ್ನೇಹಿತರೆ ಯಾಕಂದ್ರೆ ನನಗೆ ಯಾರು ಅಸ್ಟೆಂಟ್ ಇಲ್ಲ ಸ್ನೇಹಿತರೆ ನನಗೆ ಆಫೀಸಿಲ್ಲ ಸ್ನೇಹಿತರೆ ನಾನೇ ಅಟೆಂಡ್ ಮಾಡ್ತೀನಿ ನಾನೇ ಕೆಲಸ ಮಾಡ್ತೀನಿ ನಾನೇ ನಿಮ್ಮನ್ನು ಸಂಪರ್ಕಿಸಿ ನೂರ ಜನ ಸೆಲೆಕ್ಟ್ ಮಾಡಿ ನಿಮಗೆ ಹೋಗಿ ಬರೋ ವೆಚ್ಚವನ್ನು ಹೊಸ ಬಟ್ಟೆಗಳನ್ನು ಕೂಡ ನಾನೇ ಕೊಡ್ತೀನಿ ಸ್ನೇಹಿತರೆ ಅದು ನನಗೆ ಆದ್ಯ ಕರ್ತವ್ಯ ಕೂಡ ಸ್ನೇಹಿತರೆ ಮತ್ತೊಮ್ಮೆ ತಮ್ಮಲ್ಲಿ ಮನವಿ ಮಾಡ್ಕೋತೀನಿ ದಯವಿಟ್ಟು ಯಾರು ಅನುಕೂಲವಾಗಿರ್ತರೋ ಅವ್ರು ಯಾರು ಬರಬೇಡಿ ಸ್ನೇಹಿತರೆ ಅಪ್ಲೈ ಮಾಡಬೇಡಿ ನನಗೆ ಫೋನ್ ಮಾಡಬೇಡಿ ಯಾರು ಅನಾನುಕೂಲ ಇರ್ತಾರೋ ಅಂಥವ್ರನ್ನ ಗುರುತಿಸಿ ನನಗೆ ತಲುಪಿಸ್ತಾ ಇದ್ರೆ ನನ್ನ ನಂಬರು ನನ್ನ ವಾಟ್ಸಪ್ ನಂಬರು ಒಂಬತ್ತು ಎಂಟು ನಾಲ್ಕು ಐದು ಎಂಟು ಮೂರು ಎರಡು ಮೂರು ನಾಲ್ಕು ಎಂಟು ಮತ್ತೊಮ್ಮೆ ನೈನ್ ಏಯ್ಟ್ ಫೋರ್ ಫೈವ್ ಏಯ್ಟ್ ತ್ರೀ ಟು ತ್ರೀ ಫೋರ್ ಏಯ್ಟ್ ಇದಕ್ಕೆ ನಿಮ್ಮನ್ನು ಸಂಪರ್ಕಿಸುವ ನಿಮ್ಮ ನಂಬರ್ ಆಗ್ಬೋದು ನಿಮ್ಮ ವಿಳಾಸ ಆಗ್ಬೋದು ಟೈಪ್ ಮಾಡಿ ಕಳಿಸ್ತಾ ಇದ್ರೆ ನಾನು ಬಂದು ನಿಮ್ಮನ್ನು ಸೆಲೆಕ್ಟ್ ಮಾಡ್ತೀನಿ ಇದ್ದರೆ ನೆನಪಿರಿಸ್ತಾ ಸ್ನೇಹಿತರೆ ಮೊದಲನೇ ತಂಡವಾಗಿ ಈ ಐದು ಜಿಲ್ಲೆಗಳು ಮಾತ್ರ ಮೊದಲ ಅವಕಾಶ ಇನ್ನು ಪ್ರತಿ ಮುಂದಿನ ವರ್ಷಕ್ಕೂ ಸಾಧ್ಯವಾದ ಕಳಿಸೋಕೆ ಪ್ರಯತ್ನ ಪಡ್ತಿಸ್ತಾ ಇದ್ರೆ ನೆನಪಿರಿಸ್ತಾ ಇದ್ರೆ ನಿಮ್ಮ ಆಶೀರ್ವಾದ ಇರಲಿ ಹಾಗೆ ಮತ್ತೊಮ್ಮೆ ನಗರವಾಸಿಗಳಾಗ್ಬೋದು ಅಥವಾ ತಾಲೂಕು ಮಟ್ಟದಲ್ಲಿ ದಯವಿಟ್ಟು ಯಾರು ಬರಬೇಡಿಸ್ತಾ ಇದ್ರೆ ಹಳ್ಳಿಗಳಿರೋರು ಕುಗ್ರಾಮದಲ್ಲಿರೋರು ಇದನ್ನು ಅಪ್ಲೈ ಮಾಡಿ ಅಂತ ಕೇಳ್ಕೊತಾ ಮತ್ತೊಮ್ಮೆ ತಮ್ಮಲ್ಲಿ ಸೌನೆಯ ಪ್ರಾರ್ಥನೆ ಮಾಡ್ತೀವಿ ಸ್ನೇಹಿತರೆ ನಿಮ್ಮ ಆಶೀರ್ವಾದ ಸದಾ ನನ್ನ ಮೇಲೆ ಇರಲಿ ಅಂತ ಕೇಳ್ಕೊತೀ ಜೈ ಚಾಮುಂಡಿ ಟಿವಿ ಟ್ವೆಲ್ ಕನ್ನಡ ಇದು ಕನ್ನಡಿಗರ ಧ್ವನಿ